ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇದು ಬಂದು ವಿದ್ಯಾರ್ಥಿಗಳಿಗೆ ಯೂಸ್ ಆಗುವಂತಹ ಒಂದು ಇನ್ಫಾರ್ಮೇಷನ್ ಆಗಿರುತ್ತೆ. ಸ್ಕಾಲರ್ಶಿಪ್ karnataka ಸರ್ಕಾರದಿಂದ ನೀಡುವಂತಹ ಸ್ಕಾಲರ್ಶಿಪ್ ಇದಾಗಿರುತ್ತೆ. ಇದಕ್ಕೆ ಅರ್ಜಿ ಹಾಕಿದಂತಹ ಅರ್ಹತೆ ಇರುವಂತಹ ಎಲ್ರಿಗೂ ಕೂಡ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಕೆಲವರಿಗೆ ಕೊಡಲ್ಲ, ಕೆಲವರಿಗೆ ಕೊಡ್ತಾರೆ, ಆ ರೀತಿ ಇಲ್ಲ. ನಾನು ಒಂದೆರಡು ಮೂರು ವೀಡಿಯೋ ಹಿಂದೆ ಹೇಳಿದ್ದೆ ನಾನು, ಅದೇ SC ST category ಅವ್ರಿಗೆ ಸಂಬಂಧಪಟ್ಟಂತಹ ವಿಡಿಯೋ ಮಾಡಿದಾಗ ಎಲ್ರಿಗೂ ಕೂಡ ಅನ್ವಯ ಆಗುವಂತಹ ಒಂದು ವಿಡಿಯೋ ಬರುತ್ತೆ. ಅಂದರೆ OBC other backward classes ಜೊತೆಗೆ ಏನು ಕ್ಯಾಟಗರಿ 1 ಆಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಎಲ್ರಿಗೂ ಕೂಡ ಅನ್ವಯ ಆಗುವಂತಹ ಒಂದು ಸ್ಕಾಲರ್ಶಿಪ್ ಇದು. ಇದು ಒಂದು karnataka ಸ್ಟೇಟ್ ಗೌರ್ಮೆಂಟಿಂದ ಕೊಡುವಂಥದ್ದು. SSP portal ಮೂಲಕ ಅಪ್ಲೈ ಮಾಡಿದಂತಹ ಅರ್ಹತೆ ಇರುವಂತಹ ಎಲ್ರಿಗೂ ಕೂಡ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಂದರೆ ಇದು 15,000 ರೂಪಾಯಿ ಸ್ಕಾಲರ್ಶಿಪ್ ಸಿಗುತ್ತೆ. ಇದ್ರ ಜೊತೆಗೆ ಬೇರೆ ಬೇರೆ ಸ್ಕಾಲರ್ಶಿಪ್ ಮೂಲಕ ಟೋಟಲ್ ಒಂದು 23-24 ಸಾವಿರ ರೂಪಾಯಿವರೆಗೂ ವಾರ್ಷಿಕವಾಗಿ ಸ್ಕಾಲರ್ಶಿಪ್ಪನ್ನು ಸ್ಟೂಡೆಂಟ್ಸ್ ತೊಗೋಬೋದು. ನಾನು ಕೂಡ ಆ ಸ್ಕಾಲರ್ಶಿಪ್ಪನ್ನು ತೊಗೊಂಡಂತಹ ವಿದ್ಯಾರ್ಥಿನೇ ಓದುವಂತಹ ಸಮಯದಲ್ಲಿ. ಸೊ ಈಗ ಯಾರಿಗೆಲ್ಲ ಅವಶ್ಯಕತೆ ಇದೆ ಅವರು ಈ ಒಂದು ವೆಬ್ಸೈಟ್ ಮೂಲಕ, ಅಂದರೆ ಸರ್ಕಾರದ ಅಧಿಕೃತ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಹಾಕಿ 15,000 ರೂಪಾಯಿ ವಿದ್ಯಾಸಿರಿ ಯೋಜನೆ ಮೂಲಕ, ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಅಂತ ಹೇಳ್ತಾರೆ, ಈ ಒಂದು ಯೋಜನೆ ಮೂಲಕ 15,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ತಗೋಬೋದು. ಹೇಳಿದ್ನಲ್ಲ, ಅರ್ಹತೆ ಇರುವಂತಹ ಅರ್ಜಿ ಹಾಕಿದಂತಹ ಎಲ್ರಿಗೂ ಕೂಡ ಈ ಒಂದು ಸ್ಕಾಲರ್ಶಿಪ್ ಸಿಗ್ತಾ ಹೋಗುತ್ತೆ. ಏನೇನೆಲ್ಲ ಕಂಡೀಷನ್ ಇದೆ, ಮಾನದಂಡಗಳೇನು ಎಲ್ಲವನ್ನು ಕೂಡ ನಾನು ನಿಮಗೆ ಇವಾಗ ತಿಳಿಸ್ತಾ ಹೋಗ್ತೀನಿ. ಇದು ಬಂದು ಮೆಟ್ರಿಕ್ ನಂತರದ ಸ್ಕಾಲರ್ಶಿಪ್ ಆಗಿರುತ್ತೆ. ಅಂದರೆ 10th ಆದ ನಂತರ ಏನೇ ಓದ್ತಾ ಇರ್ತೀರಲ್ಲ ನೀವು, ಸರ್ಕಾರಿ ಕಾಲೇಜ್ ಆಗಿರ್ಬೋದು ಅಥವಾ ಅನುದಾನಿತ ಅಥವಾ ಅನುದಾನ ರಹಿತ ಪ್ರೈವೇಟ್ ಕಾಲೇಜಸ್ಸು, ಯಾವುದೇ ಕಾಲೇಜಲ್ಲಿ ಯಾವುದೇ ಕೋರ್ಸ್ ಮಾಡ್ತಿದ್ರು ಕೂಡ ನಿಮಗೆ ಈ ಒಂದು ಸ್ಕಾಲರ್ಶಿಪ್ಪು ಸಿಗುತ್ತೆ. ಸೊ ಮೆಟ್ರಿಕ್ ನಂತರದ ಕೋರ್ಸ್ಗಳಲ್ಲಿ ಯಾವುದೇ ಕೋರ್ಸ್ ಆಗಿರ್ಬೋದು, ವ್ಯಾಸಂಗ ಓದ್ತಾ ಇರುವಂತಹ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಈ ಒಂದು ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಏನು ಕೊಡ್ತಾರೆ ಅದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಲಾಸ್ಟ್ ಡೇಟ್ ಕೂಡ ಇದೆ, ನಾನು ತಿಳಿಸ್ತೀನಿ ಲಾಸ್ಟ್ ಡೇಟ್ ಯಾವತ್ತು ಅಂತ. ಸೊ ಅರ್ಹತೆ ಇರುವಂತಹ ವಿದ್ಯಾರ್ಥಿಗಳಿಗೆ ಇದು ಏನಕ್ಕೆ ಕೊಡ್ತಾರೆ ಅಂದರೆ ಊಟ, ವಸತಿ ಸಹಾಯ, ಶುಲ್ಕ ಮರುಪಾವತಿ ಯೋಜನೆಗಳು ಲಭ್ಯ ಇದೆ ಅಂತಂದರೆ, ಈಗ ಕೆಲವರಿಗೆಲ್ಲ ಹಾಸ್ಟೆಲ್ ಫೆಸಿಲಿಟಿ ಕೊಡ್ತಾರಲ್ವಾ, ಅಂದರೆ ಎಲ್ರಿಗೂ ಕೂಡ ಹಾಸ್ಟೆಲ್ ಫೆಸಿಲಿಟಿನ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಹಾಸ್ಟೆಲ್ಗಳು ಕೂಡ ಇಲ್ಲ. ಸೊ ಕೆಲವರೆಲ್ಲ ಮನೇಲೇ ಮನೆಯಿಂದನೇ ಓಡಾಡಿ ಓದ್ಕೊಳ್ಳೋ ಅಂತಹ ಸ್ಟೂಡೆಂಟ್ಸ್ ಇರ್ತಾರೆ. ಅಂಥವ್ರಿಗೋಸ್ಕರ ಹಾಸ್ಟೆಲಲ್ಲಿ ಹಾಸ್ಟೆಲ್ ವಸತಿ ಜೊತೆಗೆ ಊಟ ಸೌಲಭ್ಯವನ್ನು ಕೊಡ್ತಾರೆ. ಬಟ್ ಹಾಸ್ಟೆಲ್ ತೊಗೊಂಡಿಲ್ಲದೆ ಇರೋರಿಗೆಲ್ಲ ಅದ್ರ ಬದಲಾಗಿ ಹಣವನ್ನು ಕೊಡುವಂಥದ್ದು, ತಿಂಗಳಿಗೆ 1,500 ರೂಪಾಯಿ. ಸೊ 10 ತಿಂಗಳಿಗೆ 15,000 ರೂಪಾಯಿ ಹಣವನ್ನು ಈ ಒಂದು ಯೋಜನೆ, ಈ ಒಂದು ಸ್ಕಾಲರ್ಶಿಪ್ ಮೂಲಕ ನಿಮಗೆ ಕೊಡ್ತಾ ಬರ್ತಾರೆ. ಅದೇ ಇದು ಊಟ, ವಸತಿ ಸಹಾಯ, ಶುಲ್ಕ ಮರುಪಾವತಿ ಯೋಜನೆಗಳು ಲಭ್ಯ ಇದೆ. ಸೊ ಸೆಪ್ಟೆಂಬರ್ 30ನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ, ಅಷ್ಟರೊಳಗಡೆ ಅರ್ಜಿ ಸಲ್ಲಿಸಬೇಕು ಅಂತ ಸೂಚನೆ ಮಾಡಿದ್ದಾರೆ. ಇದು ಬಂದು ಈ ವರ್ಷದ್ದು, ಪ್ರತಿ ವರ್ಷವೂ ಕೂಡ ಇದು ಕಾಲ್ ಮಾಡ್ತಾರೆ, ಪ್ರತಿ ವರ್ಷವೂ ಕೂಡ ಸ್ಕಾಲರ್ಶಿಪ್ ಕೊಡ್ತಾರೆ. 2025-26ನೇ ಸಾಲಿನಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನಿದೆ ಆ ಒಂದು ಇಲಾಖೆಯ ಮೂಲಕ ಈ ಒಂದು ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತೆ. ಸೊ ಆಸಕ್ತಿ ಇರುವಂಥವರು ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಕಂಡೀಷನ್ಸ್ ಎಲ್ಲ ತಿಳಿಸ್ತೀನಿ. ಆಗಲೇ ಹೇಳ್ದಂಗೆ ಈ ಒಂದು ಅರ್ಜಿಗಳನ್ನು ಯಾರ್ಯಾರೆಲ್ಲ ಹಾಕ್ಬೋದು ಅಂದರೆ ಸರ್ಕಾರಿ, ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಕಾಲೇಜುಗಳಲ್ಲಿ ಮೆಟ್ರಿಕ್ ನಂತರದ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಎಲ್ಲ ಅರ್ಹತೆ ಇರುವಂತಹ ಹೇಳ್ತೀನಿ, ಏನೇನೆಲ್ಲ ಅರ್ಹತೆ ಅಂತಂದರೆ ಆಮೇಲೆ ಹೇಳ್ತೀನಿ. ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಪ್ರವರ್ಗ 1 ಜೊತೆಗೆ ಅಲೆಮಾರಿ, ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅರ್ಹತೆಗಳೇನು, ಮಾನದಂಡಗಳೆಲ್ಲ ಏನಿರಬೇಕಂತ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆನೇ ಈ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಅಂದರೆ ಏನು ಅಂತ ಅಂದ್ಬಿಟ್ಟು ತಿಳಿಸ್ತೀನಿ. ಇದು ಬಂದು ಆಹಾರ ಮತ್ತು ವಸತಿ ವಿದ್ಯಾರ್ಥಿ ವೇತನ ಯೋಜನೆಯಾಗಿರುತ್ತೆ. ಇದನ್ನು ಯಾರಿಗೆ ಕೊಡ್ತಾರೆ, ಯಾಕೆ ಕೊಡ್ತಾರೆ ಅಂದರೆ karnataka ದ ಶಾಸನಬದ್ಧ ವಿಶ್ವವಿದ್ಯಾನಿಲಯಗಳೊಂದಿಗೆ ಸಂಯೋಜಿತವಾಗಿರುವಂತಹ ಸರ್ಕಾರಿ, ಸ್ಥಳೀಯ ಅನುದಾನಿತ ಮತ್ತು ಮಾನ್ಯತೆ ಪಡೆದಂತಹ ಖಾಸಗಿ ಸಂಸ್ಥೆಗಳಲ್ಲಿ ಮೆಟ್ರಿಕ್ ನಂತರದ ಕೋರ್ಸ್ಗಳನ್ನು ಯಾರ್ಯಾರೆಲ್ಲ ಓದ್ತಾ ಇರ್ತಾರೆ ಅಂತಹ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯನ್ನು ರೂಪುಗೊಳಿಸಲಾಗಿದೆ. ಈ ಯೋಜನೆಯು ತಿಂಗಳಿಗೆ 1500 ರೂಪಾಯಿ. ಸೊ ಟೋಟಲಾಗಿ 10 ತಿಂಗಳು, 2 ತಿಂಗಳು ರಜೆ ಇರುತ್ತಲ್ಲ, ಆ ಕಾರಣಕ್ಕೋಸ್ಕರ 10 ತಿಂಗಳಿಗೆ ಒಟ್ಟು ವಾರ್ಷಿಕವಾಗಿ 15,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ನೇರವಾಗಿ ಯಾರಿಗೂ ಕಾಲೇಜಿಗೆ ಕೊಡೋದಿಲ್ಲ. ಮುಂಚೆ ಎಲ್ಲ ಇತ್ತು, ಕಾಲೇಜ್ ಪ್ರಿನ್ಸಿಪಲ್ ಅಕೌಂಟಿಗೆ ಬರುತ್ತೆ, ಪ್ರಿನ್ಸಿಪಲ್ ಅಕೌಂಟಿಂದ ನಮಗೆಲ್ಲ ಕೊಡ್ತಾಯಿದ್ರು. ಈಗೆಲ್ಲ ಆ ಥರ ಇಲ್ಲ, ನೇರವಾಗಿ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ಜಮಾವನ್ನು ಮಾಡಲಾಗುತ್ತೆ. ಸೊ ಈ ಹಿಂದೆ ಏನು ಓದ್ತಾ ಇರ್ತಾರೆ, ಈಗ ಫಸ್ಟ್ ಇಯರ್ ಡಿಗ್ರಿ ಅಥವಾ ಫಸ್ಟ್ ಇಯರ್ PUCಲಿ ಓದ್ತಾ ಇರೋವಂಥವ್ರು ಆಲ್ರೆಡಿ ತೊಗೊಂಡಿರ್ತಾರೆ, ಸೆಕೆಂಡ್ ಇಯರು ಓದ್ತಾ ಇರೋವ್ರಿಗೂ ಕೂಡ ಕೊಡ್ತಾರೆ. ಹಾಗೆ ಕಂಟಿನ್ಯೂಸ್ ನೀವು ಎಷ್ಟು ವರ್ಷ ಓದ್ತೀರೋ ಅಷ್ಟು ವರ್ಷವೂ ಕೂಡ ಕೊಡ್ತಾರೆ. ಸೊ ಹೊಸದಾಗಿ ಅರ್ಜಿ ಹಾಕುವಂಥ ವಿದ್ಯಾರ್ಥಿಗಳು ಜೊತೆಗೆ ನವೀಕರಿಸಂದರೆ ಆಲ್ರೆಡಿ ಹಿಂದಿನ ವರ್ಷ ತಗೊಂಡಿರುವಂತಹ ವಿದ್ಯಾರ್ಥಿಗಳು ಎಲ್ರಿಗೂ ಕೂಡ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಅಂದರೆ ಹಿಂದೆ ಏನು ಓದಿರ್ತೀರೋ ಅದರಲ್ಲಿ ನಿರ್ದಿಷ್ಟ ಮಾರ್ಕ್ಸನ್ನು ಪಡ್ಕೊಂಡಿರಬೇಕಾಗಿರೋದು. ಅದು ಕಡಿಮೆನೇ ಇರುತ್ತೆ, ಜಾಸ್ತಿ ಏನಿರೋದಿಲ್ಲ. ಅಗತ್ಯವಿರುವಂತಹ ಕನಿಷ್ಠ ಅಂಕಗಳನ್ನು, ಅರ್ಹತಾ ಮಾನದಂಡಗಳನ್ನು ಒಳಗೊಂಡಿರುತ್ತದೆ. ಸೊ ಯಾವುದೇ ಇಲಾಖೆ ಅಥವಾ ಸರ್ಕಾರಿ ಅನುದಾನಿತ ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರವೇಶವನ್ನು ಪಡೆದಿರಬಾರ್ದು, ಅಂದರೆ ಹಾಸ್ಟೆಲ್ಗಳಲ್ಲಿ ಇಲ್ಲದೆ ಇರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡಲಾಗುತ್ತೆ. ಇನ್ನು ಇದಕ್ಕೆ ಏನೇನೆಲ್ಲ ಅರ್ಹತೆಗಳಿರಬೇಕು ಅಂದರೆ, ವಿದ್ಯಾರ್ಥಿಗಳು ಬಂದು karnataka ದ ರಾಜ್ಯದ ನಿವಾಸಿಯಾಗಿರಬೇಕು. ವಿದ್ಯಾರ್ಥಿಗಳ ವಾರ್ಷಿಕ ಕುಟುಂಬದ ಆದಾಯ ಬಂದು 2 ಲಕ್ಷ ರೂಪಾಯಿಗಿಂತ ಕಡಿಮೆ ಇರಬೇಕು, ಅಂದರೆ ಅವರ ಕುಟುಂಬದ ಆದಾಯ. ನೆಕ್ಸ್ಟು ಪ್ರವರ್ಗ 1 ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಕುಟುಂಬದ ವಾರ್ಷಿಕ ಆದಾಯ ಬಂದು 2.5 ಲಕ್ಷ ರೂಪಾಯಿ ಮಿತಿಯನ್ನು ಇಟ್ಟಿದ್ದಾರೆ. 2.5 ಲಕ್ಷ ರೂಪಾಯಿಗಿಂತ ಕಡಿಮೆ ಇರುವಂಥವ್ರು ಅರ್ಜಿಯನ್ನು ಹಾಕ್ಬೋದು. ಇನ್ನು ವಿದ್ಯಾರ್ಥಿಗಳು ವಿದ್ಯಾರ್ಥಿ ಕಾಲೇಜ್ ಮತ್ತು ಅವರ ಒಂದು ಏನು ಮನೆ 5 ಕಿಲೋಮೀಟ್ರಿಗಿಂತ ಜಾಸ್ತಿ ಇರಬೇಕು, ಅಂಥವ್ರಿಗೆ ಮಾತ್ರ ಹಾಸ್ಟೆಲ್ ಫೆಸಿಲಿಟಿ ಕೊಡ್ಬೋದು ಅನ್ನೋದಿರುತ್ತಲ್ಲ, ಅದಕ್ಕೋಸ್ಕರ ಹಾಸ್ಟೆಲ್ ಬದಲಾಗಿ ಹಣ ಕೊಡ್ತಾಯಿದ್ದಾರೆ. ಸೊ 5 ಕಿಲೋಮೀಟ್ರ್ ಅಂತರ ಇರಬೇಕು ಅನ್ನೋವಂತಹ ಕಂಡೀಷನ್ ಕೂಡ ಇದೆ. ಇನ್ನು ವಿದ್ಯಾರ್ಥಿಗಳು ತಮ್ಮ ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಯಾವುದೇ ಹಿನ್ನಡೆ ಇಲ್ಲದೆ ಪಾಸಾಗಿರಬೇಕಾಗಿರುತ್ತೆ. ಇನ್ನು BBMP, town municipal ಮತ್ತು ಕಾರ್ಪೊರೇಷನ್ ಲಿಮಿಟ್ಸಲ್ಲಿ ವಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳು ಈ ಯೋಜನೆಯಡಿ ಅರ್ಹರಾಗಿರೋದಿಲ್ಲ. ಇನ್ನು ಖಾಸಗಿ ಹಾಸ್ಟೆಲು, PGಗಳಲ್ಲಿ ಅಥವಾ ಮನೆಗಳಲ್ಲಿ ಅಥವಾ ಯಾವುದೇ ಇತರ ಖಾಸಗಿ ವಸತಿಗಳಲ್ಲಿ ಉಳ್ಕೊಂಡಿರುವಂಥ ವಿದ್ಯಾರ್ಥಿಗಳು ಕೂಡ ಈ ಪ್ರಯೋಜನವನ್ನು ಪಡ್ಕೋಬಹುದು, ಅರ್ಜಿಯನ್ನು ಹಾಕಿ ಸ್ಕಾಲರ್ಶಿಪ್ಪನ್ನು ತಗೋಬಹುದಾಗಿದೆ. ಇನ್ನು ಏನೇನೆಲ್ಲ ಸಿಗುತ್ತೆ ಅಂದರೆ, ಆಗಲೇ ಹೇಳ್ದಂಗೆ ಆಹಾರ ಮತ್ತು ವಸತಿ ವೆಚ್ಚಗಳಿಗೋಸ್ಕರ ಆರ್ಥಿಕವಾಗಿ ನೆರವನ್ನು ನೀಡುವಂತಹ ಒಂದು ಸ್ಕಾಲರ್ಶಿಪ್ ಇದಾಗಿರುತ್ತೆ. ಶೈಕ್ಷಣಿಕ ವರ್ಷಕ್ಕೆ 10 ತಿಂಗಳವರೆಗೆ ಅಂದರೆ 1500 ರೂಪಾಯಿ ಮಾಸಿಕ ಸ್ಟೈಫಂಡ್, ಅಂದರೆ ತಿಂಗಳ ತಿಂಗಳ ಕೊಡಲ್ಲ, ಒಟ್ಟಿಗೆ ಒಂದೇ ಸತಿ ಕೊಡ್ತಾರೆ. ಹಿಂದುಳಿದ ವರ್ಗಗಳಿಗೆ ಸೇರಿದ ವಿದ್ಯಾರ್ಥಿಗಳಿಗೆ ಬೆಂಬಲ ನೀಡೋದಕ್ಕೋಸ್ಕರ ಈ ಒಂದು ಸ್ಕಾಲರ್ಶಿಪ್ ಇರುತ್ತೆ. ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗಳಿಗೆ ಡೈರೆಕ್ಟಾಗಿ ಹಣವನ್ನು ಹಾಕ್ತಾರೆ. ಅರ್ಹ ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಷನ್ಗೆ ಇದು ಒಂದು ಪ್ರೋತ್ಸಾಹ ನೀಡಿದ ರೀತಿಯಲ್ಲಿ ಆಗುತ್ತೆ. ಇನ್ನು ಅರ್ಹತಾ ಮಾನದಂಡಗಳ ಮೂಲಕ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ಉತ್ತೇಜಿಸುತ್ತೆ. ಮೆಟ್ರಿಕ್ ನಂತರದ ಕೋರ್ಸ್ಗಳನ್ನು ಅನುಸರಿಸುವ ವಿದ್ಯಾರ್ಥಿಗಳ ಮೇಲಿನ ಆರ್ಥಿಕ ಹೊರೆಯನ್ನು, ಅಂದರೆ ಮನೆಗೆ ಫೈನಾನ್ಷಿಯಲ್ ಪ್ರಾಬ್ಲಮಿಂದಲೇ ಎಷ್ಟೋ ಜನ ಓದಿಸೋದನ್ನ ನಿಲ್ಲಿಸ್ತಾರಲ್ಲ, ಆ ಕಾರಣಕ್ಕೋಸ್ಕರ ಆ ರೀತಿ ಮಾಡಬಾರ್ದು. ಸ್ಕಾಲರ್ಶಿಪ್ ಬಂದರೆ ಎಷ್ಟೋ ಜನರಿಗೆ, ಎಷ್ಟೋ ಬಡ ಜನರಿಗೆ, ಮಧ್ಯಮ ವರ್ಗದವರಿಗೆ ಎಲ್ರಿಗೂ ಕೂಡ ಇದು ನೆರವಾಗುತ್ತೆ. ಆ ಕಾರಣಕ್ಕೋಸ್ಕರ ಉತ್ತೇಜಿಸುವಂತಹ ಸಲುವಾಗಿ ಈ ಒಂದು ಸ್ಕಾಲರ್ಶಿಪ್ಗಳನ್ನು ಕೊಡ್ತಾರೆ. ಇನ್ನು ಹೇಗೆ ಅರ್ಜಿಯನ್ನು ಹಾಕ್ಬೋದು ಅಂತಂದರೆ, ಒಂದಷ್ಟು ಕಾಲೇಜುಗಳಲ್ಲಿ ಅವ್ರ ಕಾಲೇಜ್ ಆಫೀಸ್ ಕಚೇರಿಗಳೇನಿರುತ್ತೆ ಅಲ್ಲೇ ಅರ್ಜಿಯನ್ನು ಹಾಕಿಸ್ತಾರೆ. ಅಲ್ಲಿ ಯಾಕಂದರೆ ಪ್ರಾಂಶುಪಾಲರು ಕೂಡ ಅದು ವೆರಿಫಿಕೇಷನ್ ಮಾಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಸಾಕಷ್ಟು ಕಾಲೇಜ್ಗಳಲ್ಲಿ ಕಾಲೇಜ್ ಆಫೀಸ್ ರೂಮ್ ಏನಿರುತ್ತೆ ಅಲ್ಲೇ ಸ್ಕಾಲರ್ಶಿಪ್ಗೆ ಅಪ್ಲೈನ ಮಾಡಿಸ್ತಾರೆ. ಕೆಲವೊಂದು ಕಾಲೇಜ್ಗಳಲ್ಲೆಲ್ಲ ಮಾಡಿಸಲ್ಲ. ಒಮ್ಮೆ ನಿಮ್ಮ ಒಂದು ಕಾಲೇಜಿನಲ್ಲಿ ಕೇಳಿ ನೋಡಿ. ಅಕಸ್ಮಾತ್ ನಿಮ್ಮ ಒಂದು ಕಾಲೇಜಲ್ಲಿ ಅರ್ಜಿಯನ್ನು ಹಾಕ್ಸಿಲ್ಲ ಅಂತಂದರೆ ನೀವೇ ಅರ್ಜಿಯನ್ನು ಹಾಕೋಬೋದು. ಅಥವಾ ಹತ್ತಿರದ CSC computer ಸೆಂಟರ್ಗಳಿರುತ್ತೆ ನೋಡಿ, ಸಾಮಾನ್ಯ ಸೇವಾ ಕೇಂದ್ರಗಳು ಅಂತ ಹಾಕ್ಕೊಂಡಿರ್ತಾರಲ್ಲ, ಅಲ್ಲಿ ಹೋಗಿ ಕೂಡ ನೀವು ಸ್ಕಾಲರ್ಶಿಪ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇಲ್ಲ ನೀವೇ ಮಾಡ್ಕೋತೀವಿ ಅಂತಂದರೆ SSP state scholarship portal ಏನಿರುತ್ತೆ ಆ ಒಂದು ಅಧಿಕೃತ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅರ್ಜಿಯನ್ನು ಹಾಕೋಬೋದು. ssp.postmatric.karnataka.gov.in. ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ಇದು ಬಂದು karnataka ದ ಅಧಿಕೃತ ವೆಬ್ಸೈಟ್ ಆಗಿರುತ್ತೆ, ಸರ್ಕಾರದ ಅಧಿಕೃತ ವೆಬ್ಸೈಟ್, ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ. ಆ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಫಸ್ಟು ಲಾಗಿನ್ ಮಾಡಬೇಕಾಗತ್ತೆ. ಲಾಗಿನ್ ಮಾಡೋಕ್ಕೆ ಒಂದಷ್ಟು ಮಾಹಿತಿಗಳನ್ನು, ನಿಮ್ಮ ಒಂದು ಮಾಹಿತಿಯನ್ನು ಕೇಳ್ತಾರೆ, ಮಾಹಿತಿಯನ್ನು ಹಾಕಬೇಕಾಗುತ್ತೆ. ಹಾಕಿ ಹೊಸ ಒಂದು ಬಳಕೆದಾರರ ಒಂದು ಅಕೌಂಟನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಓಪನ್ ಮಾಡಿಕೊಂಡು ಪೋಸ್ಟ್ ಮ್ಯಾಟ್ರಿಕ್ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಹಾಕ್ಬೋದಾಗಿದೆ. ಸೊ ಇದು ನೀವು ಲಾಸ್ಟಲ್ಲೆಲ್ಲ ಆದಮೇಲೆ ಒಂದು ಅಕ್ನಾಲಜ್ಮೆಂಟ್ ಸಿಗುತ್ತೆ. ಆ ಒಂದು ಅಕ್ನಾಲಜ್ಮೆಂಟ್ನ ತಗೊಂಡು ನಿಮ್ಮ ಒಂದು ಕಾಲೇಜ್ ಆಫೀಸ್ ರೂಮಲ್ಲಿ ಕೊಡಬೇಕಾಗತ್ತೆ. ಯಾಕಂದರೆ ಅವರ ಇಲ್ಲಿ ಓದ್ತಾ ಇದ್ದಾರೆ ಅನ್ನುವಂತಹ ಒಂದು ವೆರಿಫಿಕೇಷನ್ ಅವರು ಮಾಡಬೇಕಾಗತ್ತೆ. ಇನ್ನು ಮಿಕ್ಕಿದ್ದು ಕಾಲೇಜ್ ನೋಡ್ಕೊಳ್ಳುತ್ತೆ. ಸೊ ಇದಿಷ್ಟು ಪ್ರೊಸೀಜರ್ ಇರುತ್ತೆ. ನಿಮ್ಮ ಒಂದು ಕಾಲೇಜ್ಗಳಲ್ಲೇ ವಿಚಾರಿಸಿ ನೋಡಿ ಸ್ಕಾಲರ್ಶಿಪ್ಗೆ ಅಲ್ಲೇ ಹಾಕಿದ್ರೆ ಅದಿನ್ನೂ ಒಳ್ಳೆಯದು. ಇಲ್ಲ ಅಂತಂದರೆ ಈ ರೀತಿಯಾಗಿ ಹೊರಗಡೆ ನೀವೇ ಅಪ್ಲೈ ಮಾಡ್ಕೋಬೋದು. ಅಥವಾ CSC ಸೆಂಟ್ರ್ಗಳಲ್ಲಿ ಅವ್ರಿಗೆ ಅರ್ಜಿ ಹಾಕಿ ಇದೆಲ್ಲ ತುಂಬ ಅಭ್ಯಾಸ ಇರುತ್ತೆ, ಅಂಥ ಕಡೆ ಹೋದರೆ ನಿಮಗೆ ನೀಟಾಗಿ ಗೈಡ್ ಮಾಡ್ತಾರೆ. ಒಂದು 50-100 ರೂಪಾಯಿ ಹಣವನ್ನು ತಗೋತಾರೆ. ಇನ್ನು ಈ ಒಂದು ವಿದ್ಯಾರ್ಥಿ ವೇತನದ ಹೇಗೆ ಪ್ರೊಸೀಜರ್ ಇರುತ್ತೆ ಅಂತಂದರೆ, ಎಲ್ರಿಗೂ ಸಿಗುತ್ತೆ ಅಂತಂದರೆ ಖಂಡಿತವಾಗಿ ಅರ್ಹತೆ ಇರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಿಗುತ್ತೆ. ಅರ್ಜಿ ಏನು ಹಾಕ್ತೀರಾ, ಅರ್ಜಿ ಹಾಕಿದ ನಂತರ ಏನು ಮಾಡುತ್ತೆ, ಅರ್ಜಿಯ ಪರಿಶೀಲನೆ ಮತ್ತು ಅನುಮೋದನೆ ಪ್ರಕ್ರಿಯೆ ಶುರುವಾಗುತ್ತೆ. ಸರ್ಕಾರವು ವಿದ್ಯಾರ್ಥಿ ವೇತನದ ಮೊತ್ತವನ್ನು ಹೇಗೆ ಪರಿಶೀಲಿಸುತ್ತದೆ ಮತ್ತು ಮಂಜೂರು ಮಾಡುತ್ತೆ ಅನ್ನೋದಾದರೆ, ಮೊದಲನೇದು ವಿದ್ಯಾರ್ಥಿಗಳು SSP portal ಮೂಲಕ ಅರ್ಜಿಯನ್ನು ಹಾಕಿರ್ತಾರೆ. ಕಾಲೇಜಿನ ಏನು ಪ್ರಿನ್ಸಿಪಲ್ ಇರ್ತಾರೆ ಅವರು ಅರ್ಜಿ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾರೆ. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಅರ್ಜಿ ಮತ್ತು ದಾಖಲೆಗಳನ್ನು ಪರಿಶೀಲಿಸಿ ಜಿಲ್ಲಾಧಿಕಾರಿಗೆ ಕಳಿಸ್ತಾರೆ. ನೆಕ್ಸ್ಟ್ ಬಂದು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಏನಿರ್ತಾರೆ ಸಾಮಾನ್ಯವಾಗಿ ಅರ್ಜಿಯನ್ನು ಪರಿಶೀಲಿಸ್ತಾರೆ. ನೆಕ್ಸ್ಟ್ ಅನುಮೋದನೆ ದೊರೆತ ನಂತರ ವಿದ್ಯಾರ್ಥಿ ವೇತನದ ಮೊತ್ತವನ್ನು ಡೈರೆಕ್ಟ್ DBT ಮೂಲಕ ವಿದ್ಯಾರ್ಥಿಯ ಆಧಾರ್ ಕಾರ್ಡು ಆಧಾರ್ ಕಾರ್ಡು ಲಿಂಕ್ ಆಗಿರುತ್ತಲ್ಲ ಬ್ಯಾಂಕ್ ಅಕೌಂಟು, ಆ ಒಂದು ಅಕೌಂಟಿಗೆ ನೇರವಾಗಿ ಹಣ ವರ್ಗಾವಣೆ ಆಗುತ್ತೆ. ಇನ್ನು ಏನೇನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತಂದರೆ ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಯಾಕಂದರೆ ಹೇಳಿದ್ನಲ್ಲ, ಹಿಂದುಳಿದ ವರ್ಗಗಳಿಗೆ 2 ಲಕ್ಷ ಮಿತಿ ಇದೆ, ಅಲ್ಪಸಂಖ್ಯಾತರು ಮತ್ತು ಪ್ರವರ್ಗವನ್ನವರಿಗೆ 2.5 ಲಕ್ಷ ಮಿತಿ ಇದೆ. ಸೊ ಇನ್ಕಮ್ ಮತ್ತು ಕ್ಯಾಶ್ ಸರ್ಟಿಫಿಕೇಟ್ ಬೇಕು, ಅದರಲ್ಲಿರುವಂಥ RD number ಬೇಕು, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕು ಮತ್ತು ಪೋಷಕರ ಆಧಾರ್ ಕಾರ್ಡ್ ಬೇಕು. PUC ಓದ್ತಾ ಇರುವಂಥವರಿಗೆ SATS ID ಇರುತ್ತೆ, ID ಬೇಕಾಗಿರುತ್ತೆ. ನೆಕ್ಸ್ಟು PUC ಅಲ್ಲದ ವಿದ್ಯಾರ್ಥಿಗಳಿಗೆ USN ಅಥವಾ ನೋಂದಣಿ ಸಂಖ್ಯೆ ಬೇಕಾಗುತ್ತೆ, ಹಿಂದಿನ ವರ್ಷದ ಅಂಕಪಟ್ಟಿ ಬೇಕಾಗಿರುತ್ತೆ, ಜೊತೆಗೆ ವೈದ್ಯಕೀಯ ಪ್ರಮಾಣ ಪತ್ರ ಅನ್ವಯಿಸಿದರೆ ಮಾತ್ರ, ಅದೇನೆಲ್ರಿಗೂ ಮ್ಯಾಂಡೇಟರಿ ಅಲ್ಲ, ಅನ್ವಯಿಸಿದರೆ ಮಾತ್ರ ಬೇಕಾಗುತ್ತೆ. ಇನ್ನು ಇದಕ್ಕೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಸಹಾಯವಾಣಿ ಫೋನ್ ನಂಬರ್ ಕೂಡ ಇದೆ. ಫೋನ್ ನಂಬರ್ಗಳನ್ನು ತಿಳಿಸ್ತೀನಿ. 8050770004. ಇನ್ನೂ ಒಂದು ನಂಬರ್ ಹೇಳ್ತೀನಿ, 8050770005. ಈ ನಂಬರ್ಗಳಿಗೆ ಫೋನ್ ಮಾಡಿ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ತೊಗೊಬೋದಾಗಿದೆ. ಅಥವಾ ಇಮೇಲ್ ವಿಳಾಸ ಕೂಡ ಇದೆ, ಏನಾದರೂ ಇಮೇಲ್ ಮೂಲಕ ನೀವು ಸಹಾಯವನ್ನು ಬೇಕು ಅಂತಂದರೆ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಇಮೇಲ್ ID ಕೂಡ ಹಾಕ್ತೀನಿ. ಇದಿಷ್ಟು post matric SSP post matric scholarship ಬಗೆಗಿನ ಮಾಹಿತಿಯಾಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.